ನಮಸ್ಕಾರ. HRMS 2.0 ಸಿಸ್ಟಮ್ನಲ್ಲಿರುವ ನನ್ನ ಕಚೇರಿ ಅನ್ನೋ ಒಂದು ಬಹಳ ಮುಖ್ಯವಾದ ಫೀಚರ್ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಇದನ್ನ ಹೇಗೆ ಬಳಸೋದು ಅಂತ ಸರಳವಾಗಿ ನೋಡೋಣ. ಒಬ್ಬ ಮ್ಯಾನೇಜರ್ ಆಗಿ ಕೆಲಸ ಮಾಡುವಾಗ ನಮ್ಮ ಟೀಮ್ನಲ್ಲಿ ಯಾರು ಯಾವ ಜವಾಬ್ದಾರಿ ಹೊತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ತಕ್ಷಣಕ್ಕೆ ಬೇಕು ಅನ್ಸುತ್ತೆ ಅಲ್ವಾ? ಇದು ತುಂಬಾ ಸಾಮಾನ್ಯವಾದ ಒಂದು ಸವಾಲು. ಬನ್ನಿ, ಇದರ ಬಗ್ಗೆನೇ ಮಾತಾಡೋಣ. ಹೌದು, ಇದೇ ಸವಾಲಿಗೆ ಒಂದು ಅತ್ಯುತ್ತಮ ಪರಿಹಾರ ಅಂದ್ರೆ ನನ್ನ ಕಚೇರಿ ಫೀಚರ್. ಇದು ನಮ್ಮ ತಂಡವನ್ನ ಮ್ಯಾನೇಜ್ ಮಾಡೋಕೆ ಒಂದು ಸೆಂಟ್ರಲ್ ಹಬ್ ಥರ ಕೆಲಸ ಮಾಡುತ್ತೆ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೇ ಹೆಜ್ಜೆ, ಸಿಸ್ಟಮ್ಗೆ ಲಾಗಿನ್ ಆಗೋದು ಹೇಗೆ ಅಂತ ನೋಡೋಣ. ಸಿಸ್ಟಮ್ಗೆ ಲಾಗಿನ್ ಆಗೋದು ತುಂಬಾನೇ ಸೆಕ್ಯೂರ್. ಇದು ಟೂ ಸ್ಟೆಪ್ ಪ್ರಾಸೆಸ್. ಮೊದಲು ಕೊಟ್ಟಿರೋ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಹಾಕಬೇಕು. ಅದಾದ್ಮೇಲೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ಗೆ ಒಂದು 6 ಅಂಕಿಯ OTP ಬರುತ್ತೆ. ಅದನ್ನು ಎಂಟರ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಬೇರೆ ಯಾರೂ ಲಾಗಿನ್ ಆಗಕ್ಕೆ ಸಾಧ್ಯವಿಲ್ಲ. ಒಮ್ಮೆ ಲಾಗಿನ್ ಆದ ಕೂಡ್ಲೇ ನಮಗೆ ಕಾಣಿಸೋದು ಈ ಮುಖ್ಯ ಡ್ಯಾಶ್ಬೋರ್ಡ್. ಇದನ್ನೇ ಹೋಮ್ ಸ್ಕ್ರೀನ್ ಅಂತಾನೂ ಹೇಳ್ಬಹುದು. ಎಲ್ಲ ಮುಖ್ಯವಾದ ಸೇವಾ ಮಾಡ್ಯೂಲ್ಗಳು ಅಂದ್ರೆ ಪ್ರಮೋಷನ್, ಲೀವ್ ಮ್ಯಾನೇಜ್ಮೆಂಟ್, ಪೇರೋಲ್ ಎಲ್ಲದಕ್ಕೂ ಇಲ್ಲಿಂದಾನೇ ಹೋಗ್ಬಹುದು. ಸರಿ, ಈಗ ಡ್ಯಾಶ್ಬೋರ್ಡ್ ಪರಿಚಯ ಆಯ್ತು. ಮುಂದಿನ ಹೆಜ್ಜೆ, ನಮ್ಮ ಇಡೀ ಟೀಮ್ ಲಿಸ್ಟನ್ನು ಎಲ್ಲಿ ನೋಡೋದು ಅಂತ ಕಂಡುಹಿಡಿಯೋಣ. ಇದಕ್ಕೆ ಮಾಡಬೇಕಾಗಿರೋದಿಷ್ಟೇ. ಡ್ಯಾಶ್ಬೋರ್ಡ್ನ ಮೇಲೆ ಬಲ ಮೂಲೆಯಲ್ಲಿ ಒಂದು ಪ್ರೊಫೈಲ್ ಐಕಾನ್ ಕಾಣಿಸ್ತೆ. ಮೊದಲು ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ತಂಡದ ವಿವರಗಳಿಗೆ ಹೋಗಕ್ಕೆ ಇದೇ ದಾರಿ. ಆ ಪ್ರೊಫೈಲ್ ಐಕಾನ್ ಕ್ಲಿಕ್ ಮಾಡಿದ ತಕ್ಷಣ ಒಂದು ಡ್ರಾಪ್ ಡೌನ್ ಮೆನು ಓಪನ್ ಆಗುತ್ತೆ. ಅದರಲ್ಲಿ ನನ್ನ ಪ್ರೊಫೈಲ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆ, ಈಗ ನನ್ನ ಪ್ರೊಫೈಲ್ ಪೇಜ್ನಲ್ಲಿದ್ದೇವೆ. ಇಲ್ಲಿ ನೋಡಿದ್ರೆ ಬೇರೆ ಬೇರೆ ಟ್ಯಾಬ್ಗಳು ಕಾಣಿಸ್ತವೆ. ಇದರಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ಲಿಸ್ಟ್ ಎಲ್ಲಿ ಸಿಗ್ಬೋದು? ಯಾವ ಟ್ಯಾಬ್ನಲ್ಲಿರ್ಬೋದು? ಆಹಾ, ಇಲ್ಲೇ ಇದೆ ನೋಡಿ, ನನ್ನ ಕಚೇರಿ ಅನ್ನೋ ಟ್ಯಾಬ್. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಮ್ಮ ಆಫೀಸ್ನಲ್ಲಿರುವ ಎಲ್ಲ ನೌಕರರ ಲಿಸ್ಟ್ ನಮ್ಮ ಕಣ್ಮುಂದೆ ಇರುತ್ತೆ. ಅಷ್ಟೇ ಅಲ್ಲ, ಅವರ KGID number, ಅವರಿಗೆ ಯಾವೆಲ್ಲ ಪಾತ್ರಗಳನ್ನ ಕೊಟ್ಟಿದ್ದೀವಿ ಅನ್ನೋ ಡೀಟೇಲ್ಸ್ ಕೂಡ ಇಲ್ಲೇ ಸಿಗುತ್ತೆ. ಸರಿ, ಈಗ ಟೀಮ್ ಲಿಸ್ಟ್ ಸಿಕ್ಕಾಯ್ತು. ಈಗ ಪ್ರತಿಯೊಬ್ಬರಿಗೂ ಯಾವ್ಯಾವ ನಿರ್ದಿಷ್ಟ ಕೆಲಸಗಳನ್ನ ಕೊಟ್ಟಿದ್ದೀವಿ ಅಂತ ಡೀಟೇಲ್ ಆಗಿ ನೋಡೋದು ಹೇಗೆ, ಅದನ್ನ ತಿಳಿದುಕೊಳ್ಳೋಣ. ಈಗಿಲ್ಲಿ ನಿಯೋಜಿತ ಪಾತ್ರೆಗಳು ಅಂತ ಒಂದು ಕಾಲಮ್ ಇದೆ, ಅದನ್ನ ಗಮನಿಸಿ. ಅಲ್ಲಿ ಕಾಣೋ ನಂಬರ್ ಇದೆಯಲ್ಲ, ಅದು ಸುಮ್ಮನೆ ಒಂದು ಸಂಖ್ಯೆ ಅಲ್ಲ, ಅದೊಂದು ಲಿಂಕ್. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗಿನ್ನಷ್ಟು ಮಾಹಿತಿ ಸಿಗುತ್ತೆ.
ಆ ನಂಬರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಸ್ಕ್ರೀನ್ ಓಪನ್ ಆಗತ್ತೆ. ಅದರಲ್ಲಿ ಆ ನೌಕರನಿಗೆ ಯಾವೆಲ್ಲ ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಿ ಅನ್ನೋದು ಪೂರ್ತಿಯಾಗಿ ಕಾಣಿಸುತ್ತೆ. ಉದಾಹರಣೆಗೆ ಬಳಕೆದಾರ ನಿರ್ವಹಣೆ ಅಥವಾ ಅಮಾನತು, ಈ ರೀತಿ ಪ್ರತಿಯೊಂದು ರೋಲ್ ಕೂಡ ಇಲ್ಲಿ ಲಿಸ್ಟ್ ಆಗಿರುತ್ತೆ. ಈಗ ಕೊನೆಯದಾಗಿ ಒಂದು ತುಂಬಾನೇ ಮುಖ್ಯವಾದ ವಿಷಯವನ್ನ ನೋಡೋಣ. ಅದೇನಂದ್ರೆ, ಒಬ್ಬ ನೌಕರನಿಗೆ ಕೊಟ್ಟಿರೋ ಜವಾಬ್ದಾರಿಯನ್ನ ಇನ್ನೊಬ್ಬರಿಗೆ ಹೇಗೆ ವರ್ಗಾಯಿಸೋದು, ಅಂದ್ರೆ ರೀಮ್ಯಾಪ್ ಮಾಡೋದು ಹೇಗೆ ಅಂತ. ಆದ್ರೆ ಒಂದು ನಿಮಿಷ, ಇಲ್ಲಿ ಒಂದು ತುಂಬಾ ಮುಖ್ಯವಾದ ವಿಷಯವನ್ನ ನೆನ್ಪಿಟ್ಕೊಳ್ಬೇಕು. ಈ ಕೆಲಸವನ್ನ ಮಾಡೋಕೆ ಅನುಮೋದಕ ಅಥವಾ ಅಪ್ರೂವರ್ ಲಾಗಿನ್ ಇರಲೇಬೇಕು. ಬೇರೆ ಯೂಸರ್ ಲಾಗಿನ್ನಿಂದ ಇದನ್ನ ಮಾಡೋಕೆ ಆಗಲ್ಲ. ಇದು ಸಿಸ್ಟಮ್ನ ಸುರಕ್ಷತೆಯ ದೃಷ್ಟಿಯಿಂದ ಬಹಳ ಮುಖ್ಯ. ಸರಿ, ಅಪ್ರೂವರ್ ಲಾಗಿನ್ನಿಂದ ಈ ಪ್ರಾಸೆಸ್ ಶುರು ಮಾಡೋಕ್ಕೆ ನೌಕರರ ಪಾತ್ರಗಳ ಸ್ಕ್ರೀನ್ನಲ್ಲಿ ಅವರ KGID number ಪಕ್ಕದಲ್ಲೇ ಸಂಪಾದಿಸು ಅಥವಾ ಎಡಿಟ್ ಅಂತ ಒಂದು ಬಟನ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ, ಬದಲಾವಣೆ ಮಾಡೋದು ಎಷ್ಟು ಸುಲಭ ಅಂತ. ಮೊದಲಿಗೆ ಹಳೆ ನೌಕರನ ಡೀಟೇಲ್ಸ್ ಇರುತ್ತೆ. ಅಲ್ಲಿ KGID number ಬದಲಾಯಿಸಿ ಯಾವ ಹೊಸ ನೌಕರನಿಗೆ ಆ ಜವಾಬ್ದಾರಿ ಕೊಡಬೇಕೋ ಅವರ KGID number ಹಾಕಿ ಅಪ್ಡೇಟ್ ಅಂತ ಕ್ಲಿಕ್ ಮಾಡಿದ್ರೆ ಮುಗೀತು. ಆ ಪಾತ್ರ ತಕ್ಷಣವೇ ಹೊಸ ಯೂಸರ್ಗೆ ವರ್ಗಾವಣೆ ಆಡುತ್ತೆ. ಹಾಗಿದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ, ಈ ನನ್ನ ಕಚೇರಿ ಫೀಚರಿಂದ ನಮ್ಮ ಇಡೀ ತಂಡದ ಲಿಸ್ಟ್ ನೋಡ್ಬೋದು. ಅವರ ಜವಾಬ್ದಾರಿಗಳನ್ನ ಚೆಕ್ ಮಾಡೋಕೆ ನಿಯೋಜಿತ ಪಾತ್ರಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಬೇಕಾದಾಗ ಆ ಜವಾಬ್ದಾರಿಗಳನ್ನ ಬೇರೆಯವರಿಗೆ ಬದಲಾಯಿಸಬಹುದು. ಆದ್ರೆ ನೆನ್ಪಿಡಿ, ಬದಲಾವಣೆ ಮಾಡೋಕ್ ಮಾತ್ರ ಅಪ್ರೂವರ್ ಲಾಗಿನ್ ಬೇಕು. ಇದು ಮ್ಯಾನೇಜರ್ಗಳಿಗೆ ಒಂದು ಅದ್ಭುತವಾದ ಟೂಲ್ ಅಲ್ವಾ? ಈ ಉಪಕರಣದಿಂದ ನಮ್ಮ ತಂಡದ ರಚನೆ ಎಷ್ಟು ಸ್ಪಷ್ಟವಾಗಿ ಕಾಣುತ್ತೆ ಅನ್ನೋದನ್ನ ನೋಡಿದ್ವಿ. ಈ ರೀತಿಯ ಪಾರದರ್ಶಕತೆ ಇದ್ದಾಗ ಕೆಲಸದ ದಕ್ಷತೆಯನ್ನ ಹೆಚ್ಚಿಸಲು ಮೊದಲು ಯಾವ ಹೆಜ್ಜೆ ಇಡಬಹುದು ಅಂತ ಯೋಚಿಸಬೇಕಾದ ವಿಚಾರ.